ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಸ್ಪೆಷಲ್ ಅಡುಗೆನ ತೋರಿಸ್ತಾ ಇದ್ದೀನಿ. ಏನಪ್ಪ ಸ್ಪೆಷಲ್ಲು ಅಂದರೆ ತೊಗರಿ ಬೇಳೆ ಹೋಳಿಗೆನ ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ಬೇಳೆ ಬೆಂದಿದೆ, ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಮತ್ತು ಕಣಕವನ್ನು ಸಹ ಬೆಳಗ್ಗೆನೇ ಕಲಸಿಟ್ಟಿದ್ದೀನಿ ಸ್ನೇಹಿತರೆ. ಕಣಕ ಕಲಸೋವಾಗ ವೀಡಿಯೋ ಮಾಡಲಿಲ್ಲ ಸ್ನೇಹಿತರೆ, ಆದರೆ ಬೆಳಗ್ಗೆನೇ ಕಲಸಿಟ್ಟಿದ್ದೆ ನಾನು, ಚೆನ್ನಾಗಿ ನೆನೆಯುತ್ತೆ ಅಂತ. ಇಲ್ಲಿ ಬರೀ ಚಿರೋಟಿ ರವೆ, ಒಂದು ಸ್ವಲ್ಪ ಅರಿಶಿನ, ಎಣ್ಣೆ ಹಾಕಿ ಮೆತ್ತಗೆ ಕಲಸಿ ಇಟ್ಟಿದ್ದೀನಿ. ಕಣಕ ಒಂದೆರಡು ಮೂರು ಗಂಟೆ ಚೆನ್ನಾಗಿ ನೆಂದರೆ ತುಂಬ ಚೆನ್ನಾಗಾಗುತ್ತೆ. ಈಗ ಬೇಳೆನೂ ಸಹ ಬೆಂದಿದೆ. ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ ನಾನು ತೊಗರಿ ಬೇಳೆನ. ಈಗ ಇದಕ್ಕೆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಸಮ ಸಮ ಬೆಲ್ಲ ಹಾಕ್ತಾಯಿದ್ದೀನಿ. ಅಂದರೆ ಎರಡು ಲೋಟ ಬೇಳೆಗೆ ಎರಡು ಲೋಟ ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನೀವು ಇಷ್ಟೊಂದು ಸಿಹಿ ಬೇಡ ಅಂದರೆ ಸ್ವಲ್ಪ ಕಡಿಮೆ, ಒಂದು ಮುಕ್ಕಾಲಷ್ಟು ಹಾಕೋಬೋದು. ಆದರೆ ಹೋಳಿಗೆ ಸ್ವಲ್ಪ ಸಿಹಿ ಇದ್ರೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಎರಡು ಲೋಟಕ್ಕೆ ಎರಡು ಲೋಟನೇ ಚೆನ್ನಾಗಿರುತ್ತೆ. ಈಗ ಅದೊಂದು ಸ್ವಲ್ಪ ಬೆಲ್ಲ ಎಲ್ಲ ಕರಗಲಿ, ಅಷ್ಟೊತ್ತಿಗೆ ನಾನು ಸೀಕರಣೆಯನ್ನು ಮಾಡ್ಕೊಂಡ್ಬಿಡ್ತೀನಿ. ಮಾವಿನ ಹಣ್ಣು ತೊಗೊಂಡು ಬಂದಿದ್ವಿ. ಮಾವಿನ ಹಣ್ಣು ಸೀಸನಲ್ಲಿ ಒಂದು ಸಲನಾದರೂ ಹೋಳಿಗೆ ಸೀಕರಣೆ ಮಾಡಬೇಕು. ಮತ್ತು ಇವತ್ತೇನು ಸ್ಪೆಷಲ್ಲು ಅಂತ ನೀವು ಕೇಳೋದಾದರೆ, ಇವತ್ತು ನನ್ನ ಮಗನ ಬರ್ತಡೇ ಸ್ನೇಹಿತರೆ. ಆಧ್ಯಾತ್ಮವಾಣಿಯಲ್ಲಿ ಹಾಕಿದ್ದೀನಿ ಪೋಸ್ಟಲ್ಲಿ. ಆಧ್ಯಾತ್ಮವಾಣಿ ಸ್ನೇಹಿತರಿಗೆಲ್ಲರಿಗೂ ಗೊತ್ತಿರುತ್ತೆ ನನ್ನ ಮಗನ ಹುಟ್ಟಿದಬ್ಬ. ನಮ್ಮ ಮನೆಯವ್ರದ್ದು ಇವತ್ತೇ, ಅಂದರೆ ನಕ್ಷತ್ರದ ಪ್ರಕಾರ ನಾವು ಮನೆಯಲ್ಲಿ ಬರ್ತಡೇಗಳನ್ನ ಸೆಲೆಬ್ರೇಟ್ ಮಾಡ್ತೀವಿ. ಹಾಗಾಗಿ ಪುನರ್ವಸು ನಕ್ಷತ್ರ ಇವತ್ತೇ ಬಂದಿದೆ. ಇವತ್ತೇ ನಮ್ಮ ಮನೆಯವ್ರದ್ದು ಮತ್ತು ನನ್ನ ಮಗಂದು ಇಬ್ಬರದ್ದು ಬರ್ತಡೇ ಇದೆ. ಹಾಗಾಗಿ ಹೋಳಿಗೆ ಸೀಕರಣೆ ಮಾಡೋಣ ಅಂತ. ಅವರಿಗೆ ತುಂಬ ಇಷ್ಟ, ಇಬ್ಬರಿಗೂ ಹೋಳಿಗೆ ತುಂಬ ಇಷ್ಟ. ಹಾಗಾಗಿ ಇಲ್ಲಿ ನೋಡಿರಿ, ಮಾವಿನ ಹಣ್ಣೆಲ್ಲ ಹಿಂಡ್ಕೊಂಡಾಯಿತು. ಸ್ವಲ್ಪನೇ ಬೆಲ್ಲ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಹಣ್ಣು ತುಂಬ ಸಿಹಿ ಇತ್ತು. ನಾನಿಲ್ಲಿ ರಸ್ಪೂರಿ ತೊಗೊಂಡಿದ್ದೆ ಹಣ್ಣು, ಹಾಗಾಗಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಬೆಲ್ಲ ಹಾಕಿ ಒಂಚೂರು ಹಾಲು, ಒಂಚೂರು ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಲು ಯಾಕೆ ಹಾಕಬೇಕು ಅಂದರೆ ಹೀಟ್ ಆಗೋದಿಲ್ಲ ಅಂತ ಮಾವಿನ ಹಣ್ಣು ತಿಂದರೆ. ಈಗ ನೋಡಿರಿ, ಹೂರಣ ಚೆನ್ನಾಗಿ ಆಗ್ತಾಯಿದೆ, ಬೆಲ್ಲ ಎಲ್ಲ ಕರಗಿದೆ. ನಾನು ಇದೇ ಥರನೇ ಹೂರಣ ಮಾಡ್ಕೊಳ್ಳೋದು ತುಂಬ ಸಲ ತೋರಿಸಿದ್ದೀನಿ, ನಿಮಗೆಲ್ಲ ಗೊತ್ತಿರುತ್ತೆ. ನಾನು ಹೂರಣ ರುಬ್ಬೋದೇ ಇಲ್ಲ ಸ್ನೇಹಿತರೆ. ನೋಡಿರಿ, ಈ ಥರ ಕೈಯಿಂದ ಹೀಗೆ ಮಾಡಿಬಿಡ್ತೀನಿ, ನೀಟಾಗಿ ಹೂರಣ ರೆಡಿ ಆಗುತ್ತೆ. ಹೂರಣ ರೆಡಿ ಆಗ್ತಾಯಿದೆ. ಒಂದು ಕಡೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೂರಣ ಗಟ್ಟಿ ಆಯಿತು ಅಂದರೆ ನಾನು ಇಳಿಸ್ಕೊಂಡು ಬಿಡ್ತೀನಿ ಅದನ್ನು. ಈ ಕಡೆ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಸ್ವಲ್ಪ ಅರಿಶಿನ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಇಂಗು ಹಾಕ್ಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಂಡು ತೆಕ್ಕೊಂಡ್ಬಿಡ್ತೀನಿ. ಇದು ಚಿತ್ರಾನ್ನಕ್ಕೆ. ಹುಟ್ಟಿದ ಹಬ್ಬ ಅಂದರೆ ಹಬ್ಬದ ಅಡುಗೆ ಆಗಲೇಬೇಕು, ಹಾಗಾಗಿ ಒಂದು ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ಸಿಂಪಲಾಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿದೆ, ನನಗೂ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಇವತ್ತು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ತುಂಬ ಕೋಲ್ಡ್ ಆಗಿತ್ತು, ಹಾಗಾಗಿ ನೋಡಿರಿ ವಾಯ್ಸ್ ಸಹ ತುಂಬ ಕೆಟ್ಟಿದೆ ನಂದು. ಈಗ ಚಿತ್ರಾನ್ನ ಒಗ್ಗರಣೆ ಮಾಡ್ಕೊಂಡಾಯಿತು.
ಹೂರಣ ಸಹ ತುಂಬ ಚೆನ್ನಾಗಾಗಿದೆ. ಅದನ್ನು ಇಳಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ತಿರ್ಗಾ ಗಟ್ಟಿ ಆಗುತ್ತೆ ಹೂರಣ. ಈಗ ಒಂದು ಕಡೆ ತೊವ್ವೆಗಿಟ್ಟಿದ್ದೀನಿ. ಇದು ಅಣ್ಣೆ ಸೊಪ್ಪು ತೊಗೊಂಡಿದ್ದೆ, ಅಣ್ಣೆ ಸೊಪ್ಪಿನ ತೊವ್ವೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಗ್ಗರಣೆ ಇತ್ತಲ್ಲ, ಅದಕ್ಕೇ ಸಾಸಿವೆ ಜೀರಿಗೆ ಇಂಗು ಹಾಕಿಬಿಟ್ಟು ಸಾರಿಗೊಂದು ಸ್ವಲ್ಪ ತೆಕ್ಕೊಂಡ್ಬಿಟ್ಟೆ. ಈಗ ಸಾರಿಗೆ ಕಟ್ಟು ಹಾಕ್ತಾಯಿದ್ದೀನಿ, ಬೇಳೆ ಕಟ್ಟು. ತೊವ್ವೆ ಸಾರಿಗೆ ಅಂತ ಬೇಳೆ ಬೇರೆ ಬೇಯಿಸ್ಕೊಂಡಿದ್ದೆ, ಹಾಗಾಗಿ ಅದರಿಂದ ಮಾಡ್ತಾಯಿದ್ದೀನಿ. ಈಗ ಕಟ್ಟಿನ ಸಾರು ಅಂತಂದರೆ ಹೂರಣದ ಸಾರನ್ನೇ ಮಾಡ್ತಾಯಿದ್ದೀನಿ ಇವತ್ತು. ನೋಡಿರಿ, ಈ ಕಡೆ ತೊವ್ವೆಗೆ ಬೇಳೆ ಹಾಕಿದೆ, ಈಗ ಹೂರಣ ಹಾಕ್ತಾಯಿದ್ದೀನಿ ಸಾರಿಗೆ. ನೋಡಿರಿ, ಹೂರಣದ ಸಾರು ಅಂತಂದರೆ ಹೂರಣ ಹಾಕಬೇಕು. ಮತ್ತು ಸಾರಿನ ಪುಡಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಹುಣಸೆ ಹುಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋದು ಸಾರನ್ನ. ಈಗ ಈ ಕಡೆ ಸ್ವಲ್ಪ ಹುಳಿ ಪುಡಿ ಹಾಕಿದೆ ತೊವ್ವೆಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಎರಡಕ್ಕೂ. ತೊವ್ವೆ ಒಂದು ಸಲ ಚೆನ್ನಾಗಿ ಕಡ್ದು ಬಿಡೋಣಂತೆ, ಚೆನ್ನಾಗಾಗುತ್ತೆ. ತೊವ್ವೆ ಸಾರು ಆಯಿತು ಅಂತಂದರೆ ಚಿತ್ರಾನ್ನ ಒಗ್ಗರಣೆನೂ ಆಗಿದೆ. ನೆಕ್ಸ್ಟ್ ಇನ್ನು ಹಂಚಿಟ್ಬಿಡ್ತೀನಿ ಹೋಳಿಗೆಗೆ. ಅದೇ ತುಂಬ ಟೈಮ್ ತೊಗೊಳುತ್ತಲ್ವ ಸ್ನೇಹಿತರೆ, ಅದಕ್ಕೋಸ್ಕರ ಅಡುಗೆ ಫಸ್ಟ್ ಮುಗಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಹೋಳಿಗೆ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಈಗ ತೊವ್ವೆನೂ ಆಗ್ತಾಯಿದೆ, ಹುಣಸೆ ಹುಳಿ ಹಿಂಡ್ಕೊಂಡ್ಬಿಡ್ತೀನಿ ಎರಡಕ್ಕೂ. ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರಲ್ಲಿ ನಾವು ಪ್ರತಿ ವರ್ಷ ಒಂದು ಸಲ ಹೋಳಿಗೆ ಸೀಕರಣೆ ಮಾಡೇ ಮಾಡ್ತೀನಿ. ಮತ್ತು ಇವತ್ತು ಸ್ಪೆಷಲ್ ಡೇ ಆದ ಕಾರಣ ಎಲ್ರಿಗೂ ಇಷ್ಟ ಮನೆಯಲ್ಲಿ ಹೋಳಿಗೆ ಅಂದರೆ. ಹಬ್ಬದ ದಿನಗಳಲ್ಲಿ ಅಂದರೆ ಅಡುಗೆ ಎಲ್ಲ ತುಂಬ ಇರುತ್ತಲ್ವ ಸ್ನೇಹಿತರೆ, ಹಾಗಾಗಿ ಹೋಳಿಗೆ ತಿನ್ನೋದಕ್ಕಾಗೋದೇ ಇಲ್ಲ. ಪಲ್ಯಗಳು, ಚಟ್ನಿಗಳು ಇದೆಲ್ಲ ತಿನ್ನೋದ್ರಲ್ಲಿ ಹೊಟ್ಟೆ ತುಂಬ ಹೋಗುತ್ತೆ. ಹಾಗಾಗಿ ಈ ಥರ ಸ್ಪೆಷಲ್ ಡೇಸ್ ಯಾವಾಗಾದರೂ ನಾವು ಹೋಳಿಗೆ ಮಾಡಿಕೊಂಡ್ರೆ ಮನಸ್ಫೂರ್ತಿ ಹೋಳಿಗೆಯನ್ನೇ ತಿನ್ಬೋದು ಅಂತ, ಹಾಗಾಗಿ ಯಾವತ್ತಾದ್ರು ಒಂದಿನ ಮಾಡ್ತೀನಿ. ನೋಡಿರಿ, ಈಗ ಕಣಕನ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾದಬೇಕು ಸ್ನೇಹಿತರೆ. ನಾನು ಕೈ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಇದೇ ಥರನೇ ಕಣಕನ ನಾದ್ಕೋಬೇಕು. ಬರೀ ಚಿರೋಟಿ ರವೆ, ಏನು ಮೈದಾ ಏನೂ ಹಾಕಬೇಡ್ರಿ, ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನೆನೀಬೇಕು. ನಾನು ಬೆಳಗ್ಗೆ ಎಂಟು ಗಂಟೆಗೆ ನೆನೆಸಿದ್ದೆ ಸ್ನೇಹಿತರೆ, ಹತ್ತು ಗಂಟೆ ಹತ್ತುವರೆಗೆ ನಾನು ಹೋಳಿಗೆ ಮಾಡೋಕ್ಕೆ ಶುರು ಮಾಡಿದ್ದು. ಹಾಗಾಗಿ ತುಂಬ ಚೆನ್ನಾಗಿ ನೆಂದಿದೆ. ಒಂದು ಸಲ ಚೆನ್ನಾಗಿ ಇದನ್ನು ಈ ಥರ ನಾದ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮುಚ್ಚಿಟ್ಬಿಡೋಣ. ಈಗ ನೋಡಿರಿ, ಹೂರಣ ತುಂಬ ಚೆನ್ನಾಗಾಗಿದೆ, ತಣ್ಣಗೂ ಆಗಿದೆ, ಸ್ವಲ್ಪ ಗಟ್ಟಿನೂ ಬಂದಿದೆ. ಈಗ ಹೋಳಿಗೆಗೆ ಹಂಚು ಹಾಕ್ಕೊಂಡಿದ್ದೀನಿ. ಈಗ ಹೋಳಿಗೆ ಶುರು ಮಾಡ್ಕೊಂಬಿಡೋಣ. ಮೊದಲಿಗೆ ಗಣೇಶನನ್ನು ಪ್ರಾರ್ಥನೆ ಮಾಡಿಕೊಂಡು ಹೋಳಿಗೆ ಶುರು ಮಾಡೋಣ. ಯಾಕೆ ಅಂದರೆ ಮುಂಚೆಯಿಂದನೂ ಅದು ರೂಢಿ. ಫಸ್ಟ್ದು ಸ್ವಲ್ಪ ಕೆಡುತ್ತೆ, ಒಂದು ಎರಡು ಹೋಗುತ್ತೆ ಹೋಳಿಗೆಗಳು, ಯಾಕಂದರೆ ಹಂಚು ಚೆನ್ನಾಗಿ ಕಾದಿರೋದಿಲ್ಲ. ಹಾಗಾಗಿ ಒಂದೆರಡು ಹೋಳಿಗೆಗಳು ಹರಿಯೋ ಚಾನ್ಸಸ್ ಇರುತ್ತೆ. ಆಮೇಲೆ ಆಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ಹಂಚು ಸಹ ಒಂದೊಳ್ಳೆ ಕಾವು ಬಂದಿರುತ್ತೆ ಅದಕ್ಕೆ, ಹಾಗಾಗಿ ಚೆನ್ನಾಗಿ ಬರುತ್ತೆ. ಈಗ ಮೊದಲನೇದು ಮಾಡ್ತಾಯಿದ್ದೀನಿ.
ನೋಡಿರಿ, ಹೂರಣ ತುಂಬ್ಕೊಳ್ಳೋದು ತುಂಬ ಮುಖ್ಯ. ತುಂಬ ಜಾಸ್ತಿ ಕಣಕ ತೊಗೊಂಡ್ಬಿಟ್ರೆ ಸಪ್ಪೆ ಆಗಿಬಿಡ್ತವೆ ಹೋಳಿಗೆಗಳು. ಅದಕ್ಕೋಸ್ಕರ ನೋಡಿಕೊಂಡು ಒಂಚೂರು ಕಣಕ ತೊಗೊಳ್ರಿ, ಹೂರಣ ಒಂದು ಸ್ವಲ್ಪ ತೊಗೊಂಡು ಇಡ್ರಿ. ಅಂದಾಜಿನ ಮೇಲೆ ಇಟ್ಕೊಳ್ರಿ ಸ್ನೇಹಿತರೆ, ತುಂಬ ಜಾಸ್ತಿ ಕಣಕ ತೊಗೊಳೋದಕ್ಕೆ ಹೋಗಬೇಡ್ರಿ. ನೋಡಿರಿ, ಈ ಥರ ಅಕ್ಕಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತೀನಿ ನಾನು. ಸುಮ್ಮನೆ ಹೀಗೆ ಲಟ್ಟಿಸ್ತಾ ಇದ್ದರೆ ತಾನಾಗೆ ತಿರ್ಕೊಂಡು ಬರುತ್ತೆ ಹೋಳಿಗೆ, ತುಂಬ ಚೆನ್ನಾಗಿ ಬರುತ್ತೆ. ಮೇಯ್ನ್ ಕಣಕ ಚೆನ್ನಾಗಾಗಿರಬೇಕು, ಹೂರಣ ಸಹ ಅಷ್ಟೇ. ಕಣಕ ನೀವು ಎಷ್ಟು ಚೆನ್ನಾಗಿ ನೆನೆಸ್ತೀರೋ ಅಷ್ಟು ಚೆನ್ನಾಗಿ ಹೋಳಿಗೆಗಳು ಬರುತ್ತೆ. ನೀವು ಎಷ್ಟು ಹೇಗೆ ಲಟ್ಟಿಸ್ತೀರೋ ಹಾಗೆ ಸಾಗ್ತಾ ಇರುತ್ತೆ ಮುಂದಕ್ಕೆ, ಇಲ್ಲ ಅಂದರೆ ಹರಿತವೆ. ಕಣಕ ಚೆನ್ನಾಗಿ ನೆಂದಿಲ್ಲ ಅಂದರೆ ಹೋಳಿಗೆಗಳು ಲಟ್ಸೋದಕ್ಕೆ ಬರೋದಿಲ್ಲ, ಹರಿದು ಹರಿದು ಹೋಗ್ತವೆ. ಹೂರಣನೂ ಅಷ್ಟೇ, ತುಂಬ ನೀರಾಗಬಾರ್ದು, ತುಂಬ ಗಟ್ಟಿ ಆದ್ರೂ ಲಟ್ಸೋದಕ್ಕೆ ಬರೋದಿಲ್ಲ. ಈ ಥರ ಹದವಾಗಿ ಇರಬೇಕು. ಹೂರಣ ಕೈಯಲ್ಲಿ ಇಟ್ಕೊಂಡ್ರೆ ನಿಮ್ಗಾಗಲೇ ಗೊತ್ತಾಗುತ್ತೆ, ಆ ಥರ ಹದವಾಗಿರಬೇಕು. ನೋಡಿರಿ, ಈಗ ಒಂದು ಸ್ವಲ್ಪ ಎಣ್ಣೆನ ಹಚ್ಬಿಡೋಣ. ಸ್ವಲ್ಪ ಉರಿ ಕಡಿಮೆನೇ ಇಟ್ಕೋಬೇಕು, ತುಂಬ ಜಾಸ್ತಿ ಉರಿ ಇಟ್ಕೊಂಬಿಟ್ರೆ ಹೊತ್ತೋಗ್ಬಿಡುತ್ತೆ ಹೋಳಿಗೆಗಳು. ತುಂಬ ಸಣ್ಣ ಅಲ್ಲ ಮತ್ತು ಜಾಸ್ತಿನೂ ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹೋಳಿಗೆಗಳನ್ನ ನಿಧಾನಕ್ಕೆ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಉರಿ ಇಟ್ಕೊಳ್ರಿ ಸ್ನೇಹಿತರೆ, ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಈ ಥರ ಮಾಡ್ತಾ ಹೋದರೆ ನಿಮಗೆ ಅದು ಗೊತ್ತಾಗೋದಿಲ್ಲ ಹಂಚು ಯಾವ ಥರ ಕಾಯುತ್ತೆ ಅಂತ. ನೋಡಿರಿ, ಈಗ ಇನ್ನೊಂದು ತುಂಬ್ಕೊತಾ ಇದ್ದೀನಿ. ಒಂದು ಹೋಳಿಗೆ ಆಗ್ತಾಯಿದೆ, ಒಂದು ಆಗೋದ್ರಲ್ಲೇ ಇನ್ನೊಂದು ಹೋಳಿಗೆಗೆ ನಾವು ಹೂರಣ ತುಂಬ್ಕೊಂಡ್ಬಿಟ್ರೆ ಬೇಗ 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 ನಾವು ಮಾಡ್ತಾ ಹೋಗ್ಬಿಡ್ಬೋದು. ನಿಧಾನಕ್ಕೆ ತಿರುಗಿಸಿ ಹಾಕೋಣಂತೆ. ಒಂಚೂರು ಹೋಯ್ತು ಇದು, ತೋರಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ಎತ್ತವಾಗಿ ಹೋಗಿದೆ ನೋಡಿರಿ. ಹೇಳಿದ್ನಲ್ಲ, ಮೊದಲನೇದು ಒಂದೆರಡು ಹೋಳಿಗೆ ಹೋಗುತ್ತೆ, ಒಂಚೂರು ಹರಿಯುತ್ತೆ, ಆಮೇಲೆ ಆಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸ್ವಲ್ಪ ಹೂರಣ ಜಾಸ್ತಿ ಇಟ್ಕೊಂಡ್ರೂ ಹೋಳಿಗೆಗಳು ಹರಿಯೋ ಚಾನ್ಸಸ್ ಇರುತ್ತೆ. ಅದು ಹಾಗಾಗಿ ನೋಡಿಕೊಂಡು ನೀವು ಹೂರಣ ಕಣಕವನ್ನು ಇಟ್ಕೋಬೇಕಾಗತ್ತೆ. ನೋಡಿರಿ, ಈಗ ಎರಡು ಹೋಳಿಗೆ ಆಯಿತು, ಪರವಾಗಿಲ್ಲ, ಚೆನ್ನಾಗಿ ಬರ್ತಾಯಿದೆ. ಈಗ ಈಗ ಒಂದಾದ್ಮೇಲೆ ಒಂದು ನೀಟಾಗಿ ಬರುತ್ತೆ ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾ ಇದೆ ಅಂತ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ನೋಡಿರಿ, ಈಗ ಎಷ್ಟು ಚೆನ್ನಾಗಿ ಬಂತು. ಇದು ಹರಿಲೇ ಇಲ್ಲ. ಸಿಹಿನೂ ಅಷ್ಟೇ ಕರೆಕ್ಟಾಗಿ ಆಗಿತ್ತು ಸ್ನೇಹಿತರೆ, ಏನು ಹೆಚ್ಚಾಗಿಲ್ಲ ಕಡಿಮೆನೂ ಆಗಿಲ್ಲ. ಮತ್ತು ಸೀಕರಣೆ ಸಹ ಇತ್ತಲ್ಲ, ಹಾಗಾಗಿ ತುಂಬ ಚೆನ್ನಾಗಾಗಿತ್ತು. ನೋಡಿರಿ, ಇವತ್ತಿನ ಅಡುಗೆ ಅಣ್ಣೆ ಸೊಪ್ಪಿನ ತೊವ್ವೆ, ಹೂರಣದ ಸಾರು. ನೋಡಿರಿ, ಘಮ ಘಮ ಅಂತ ಇತ್ತು. ಸಾರು ಮಾತ್ರ ಸಖತ್ತಾಗಿತ್ತು ಸ್ನೇಹಿತರೆ. ಮತ್ತು ಚಿತ್ರಾನ್ನ, ಸ್ವಲ್ಪ ಅನ್ನ, ಹೋಳಿಗೆ ನೋಡ್ತಾ ಇದ್ದೀರಲ್ಲ, ಸೂಪರಾಗಿ ಹೋಳಿಗೆಗಳು ಬಂದಿದ್ದಾವೆ. ಎಲ್ಲ ಮಾಡಿದ್ದಾಯಿತು ಸ್ನೇಹಿತರೆ, ಊಟನೂ ಆಯಿತು. ತುಂಬ ಚೆನ್ನಾಗಾಗಿತ್ತು ಇವತ್ತು ಅಡುಗೆ. ಸಿಂಪಲ್ ಆಗಿದ್ರೂ ಚೆನ್ನಾಗಿತ್ತು. ಮತ್ತು ಸೀಕರಣೆ, ಹೋಳಿಗೆ ಸೀಕರಣೆ ನೀವು ಎಲ್ಲ ಮಾಡ್ಕೊಳ್ರಿ ಸ್ನೇಹಿತರೆ.
ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರೊಳಗೆ ಒಂದು ಸಲನಾದರೂ ಹೋಳಿಗೆ ಸೀಕರಣೆ ತಿನ್ನಬೇಕು. ಇನ್ನು ಖಾರ ಹುಣ್ಣಿಮೆ ಬಂತು ಅಂತಂದರೆ ಮಾವಿನ ಹಣ್ಣಿಗೆ ಹುಳ ಬೀಳುತ್ತೆ. ಹಾಗಾಗಿ ಅಷ್ಟರೊಳಗೆ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.